ನಟ ಪ್ರಥಮ್ಗೆ ದರ್ಶನ್ ಫ್ಯಾನ್ಸ್ನಿಂದ ಜೀವ ಬೆದರಿಕೆ ಬಂದಿದೆ. ದರ್ಶನ್ ಬಗ್ಗೆ ಮಾತನಾಡಿದ್ದಕ್ಕೆ ಪ್ರಥಮ್ಗೆ ಜೀವ ಬೆದರಿಕೆಯನ್ನ ಹಾಕಿದ್ದಾರೆ. ದರ್ಶನ್ ಫ್ಯಾನ್ಸ್ ಬೆದರಿಕೆ ಹಾಕಿದ್ದಾಗಿ ನಟ ಪ್ರಥಮ್ ದೂರನ್ನ ಕೊಟ್ಟಿದ್ದಾರೆ. ಜ್ಞಾನಭಾರತಿ ನಗರ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ ಪ್ರಥಮ್. ಜೀವನ ಬಹಳ ದೊಡ್ಡದು, ಯಾರಿಗೋಸ್ಕರ ನೀವು ಅದನ್ನ ಹಾಳು ಮಾಡ್ಕೋಬೇಡಿ, ನಾನು ತುಂಬಾ ಶಾಂತಿಯಿಂದ ಇದ್ದೆ, ಈ ರೀತಿಯಾಗೆಲ್ಲ ಅವರು ಟ್ವೀಟ್ ಅನ್ನ ಮಾಡಿದ್ರು. ಅದಾದ ನಂತರ ಇಲ್ಲಿ ದರ್ಶನ್ ಫ್ಯಾನ್ಸ್ ಜೀವ ಬೆದರಿಕೆ ಹಾಕಿದ್ದಾರೆ ಪ್ರಥಮ್ಗೆ. ಇದೀಗ ಅವರು ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. ಜ್ಞಾನಭಾರತಿ ನಗರ ಠಾಣೆಗೆ ದೂರನ್ನ ನೀಡಿದ್ದಾರೆ ಪ್ರಥಮ್. ಇದಕ್ಕೆ ಸಂಬಂಧಪಟ್ಟಂತೆ ಅಂಧಾಭಿಮಾನಿಗಳಿಗೆ ಪೊಲೀಸರೇ ಪಾಠ ಕಲಿಸ್ತಾರೆ. ಬೆಂಗಳೂರಿನಲ್ಲಿ TV9ಗೆ ನಟ ಪ್ರಥಮ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಳೆದ 2-3 ದಿನಗಳಿಂದ ಬೆದರಿಕೆ ಕರೆಗಳು ಬರ್ತಾ ಇತ್ತು, ತನಗೆ ಬೆದರಿಕೆ ಕರೆಗಳು ಬರ್ತಾ ಇತ್ತಂತ ಹೇಳಿದ್ದಾರೆ. ಇದೇ ವಿಚಾರವಾಗಿ ಪೊಲೀಸ್ ಠಾಣೆಗೆ ದೂರನ್ನ ಕೂಡ ನೀಡಿದ್ದೀನಿ ಅನ್ನೋದಾಗಿ ನಟ ಪ್ರಥಮ್ TV9ಗೆ ರಿಯಾಕ್ಷನ್ ಕೊಟ್ಟಿದ್ದಾರೆ. ಬಂಧಿಸೋದು ಬೇಡ ಅಂತ ವಾರ್ನ್ ಕೂಡ ಮಾಡಿದ್ದೀನಿ ಅನ್ನೋದಾಗಿ ಹೇಳಿದ್ದಾರೆ. ಈ ವಿಚಾರವಾಗಿ ಮಂಗಳ ಜೊತೆ, ನಮ್ಮ ಪ್ರತಿನಿಧಿ ಜೊತೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ.
ನಿಮಗೆ ಯಾವ ರೀತಿ ಬೆದರಿಕೆ ಕರೆಗಳು ಬರ್ತಿವೆ? ನೀವೇ ಪೋಸ್ಟ್ ಮಾಡಿರುವಂಥದ್ದು, ಅಂಧಾಭಿಮಾನಿಗಳೇ ಕೇಳಿ ಇಲ್ಲಿ ಫಸ್ಟು ಅಪ್ಪ ಅಮ್ಮಂಗೆ ಹೋಗಿ ಊಟ ಹಾಕಿ ಆಮೇಲೆ ಇವೆಲ್ಲ ಮಾಡಿ ಅಂತ ಒಂದು ಪೋಸ್ಟನ್ನು ಹಾಕಿರುವಂಥದ್ದು. ಜೊತೆಗೆ ಪೊಲೀಸರಿಗೆ ಏನು ನೀವು ದೂರು ದಾಖಲೆ ಮಾಡಿದ್ದೀರಾ ಅದನ್ನು ಕೂಡ ಹೇಳಿರುವಂಥದ್ದು ನೀವು ಪೋಸ್ಟಲ್ಲಿ. ಸೊ ನಿಮ್ಮ ರಿಯಾಕ್ಷನ್ ಏನು ಈ ಬಗ್ಗೆ?
ಅಂಧಾಭಿಮಾನಿಗಳೇನಿದ್ದಾರೆ ಅದು ಯಾರು ಆಗಿರ್ಬೋದು, ಅವ್ರಿಗೆ ಪೊಲೀಸ್ ನೋಡ್ಕೋತಾರೆ. ನನ್ನ ಫೋನ್ ಅವ್ರು ಇಸ್ಕೊಂಡಿದ್ದಾರೆ, ಯಾವ ಮೆಸೇಜ್ ಬರುತ್ತೆ ಕಾಲ್ ಬರುತ್ತೆ ಹಿಡ್ ಕರ್ಕೊಂಬಂದು ಹೊಡೆದು ಇದು ಮಾಡ್ಬೋದು. ಅವರು ಸತತವಾಗಿ ವಾರ್ನ್ ಮಾಡಿದಾಗ ನಾನು ಸ್ವಲ್ಪ ತಿಳಿ ಹೇಳಿದೆ ಒಬ್ರಿಗೆ, ಯಾರೋ ಒಬ್ಬ ಫೋನ್ ಮಾಡ್ದ, ಅವನಿಗೂ ಬಿಡಿಸಿ ಹೇಳಿದೆ, ನೋಡಪ್ಪ ಅದು ಹಂಗಲ್ಲ ಕಣೋ, ಯಾಕೋ ಜೀವನ ಹಿಂಗೆ ಮಾಡ್ಕತ್ಯ. ಹೇಯ್ ಪ್ರಥಮ್ ಅಂದ. ಹ್ಞೂ ಹೇಳಪ್ಪ ಅಂದೆ. ಎಲ್ಲಿದ್ಯಾ ಅಂದ. ಎಲ್ಲ ಒಂದು ಕಡೆ ಇದ್ದೀನಿ ಹೇಳಪ್ಪ ಅಂತ ಹೇಳಿದೆ. ಅವೆಲ್ಲ ಗೊತ್ತಿಲ್ಲ, ನಿಂಗೆ ಹೊಡಿಬೇಕೀಗ ಅಂದ. ಹೌದಾ, ಯಾಕೆ ಅಂತ ಹೇಳಿದೆ. ಗೊತ್ತಿಲ್ಲ, ನೀನೇನೋ ಹೇಳಿದ್ಯಂತೆ. ಏನು ಹೇಳಿದ್ದೀನಂತೆ ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ ಅಂದರೆ ಈಗ ಒಂಥರ ಹೇಳ್ತಾರಲ್ಲ, ಈ ಟಿವಿಲಿ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಹೇಳ್ತಾರಲ್ಲ, ಯಾರು ಪ್ರಧಾನಿ ಆಗಬೇಕು ಅಂದ್ರೆ ಹೇಳ್ತಾರಲ್ಲ ಹಂಗೆ, ಅದು ಏನು ಗೊತ್ತಿಲ್ಲ ಅವ್ರಾಗ್ಬೇಕಂತೆ ಅಂತ. ಸೊ ಹಂಗೆ ಒಂದು 100 ಸಲ ಹೇಳ್ದ. ಈಗ ಏನಾಗಬೇಕಪ್ಪ ಈಗ, ಏನು ನಿನ್ನ ಕತೆ ಅಂದೆ. ಅವೆಲ್ಲ ಗೊತ್ತಿಲ್ಲ ಪ್ರಥಮ್, ಅದಾಯ್ತೆ ಇದಾಯ್ತೆ ಏನೇನೋ ಹೇಳ್ದ. ಸರಿ, ಈಗ ನೀನು ನಿಮ್ಮ ಅಪ್ಪ ಅವ್ನು ಚೆನ್ನಾಗಿ ನೋಡ್ಕೊ. ಈಗ ಆಲ್ರೆಡಿ ಕಲಾವಿದರಿಂದ ಒಂದಷ್ಟು ಕುಟುಂಬ ಜೈಲ್ಗೆ ಹೋಗಿದೆ ಅಂತ ಜನ ಮಾತಾಡ್ತವ್ರೆ, ಅದ್ರ ಮೇಲೆ ನಮ್ಮ ಕಡೆಯಿಂದ ಹೋಯ್ತು, ನಿಮ್ಮ ಅಪ್ಪ ಅವ್ವ ಶಾಪ ಹಾಕೋದು ಬೇಡ. ನಮ್ಮನ್ನೆಲ್ಲ ನೋಡ್ಕೊಂಡು ಏನು ಕಲಿತೀಯಪ್ಪ ನೀನು? ಕಲಾವಿದರು ಸಿನಿಮಾ ನೋಡು, ಪ್ರೀತಿಸು, ತಲೆ ಮೇಲೆ ಮೈ ಮೇಲೆ ಏರ್ಕೋಬೇಡ, ಮಾರಮ್ಮನ ಮೈ ಮೇಲೆ ತಗೊಂಡಂಗೆ ಕಲಾವಿದ್ರು ಮೈ ಮೇಲೆ ಆಹ್ವಾನ ಮಾಡ್ಕೊಂಡ್ಬಿಡ್ಬೇಡ. ಪಂಚ್ ಡೈಲಾಗ್ ನೋಡಿದಾಗ ಸಿನಿಮಾಲ್ ಓ ಅಂತ ವಿಜುವಲ್ ಹೊಡಿಯ ಓಕೆ, ಮೈ ಮೇಲೆ ತಗೊಂಡು ಇನ್ನಷ್ಟು ಹುಚ್ಚುಚ್ಚಂಗೆ ಮಾಡ್ಬೇಡಕ್ಕಪ್ಪ ಅಂತ ಹೇಳಿದೆ. ನಿನಗೆ ನಮ್ಮ ಬಾಸ್ ಬಗ್ಗೆ ಮಾತಾಡಿದ್ಯಾ ನೀನು ಅಂದ್ರೆ, ಯಾರು ಬಾಸು ಅಂದೆ. ಅದಕ್ಕೊಂದು ಕರ್ನಾಟಕದಲ್ಲಿ ಕನ್ನಡ ಬಾಸ್, ಕನ್ನಡಿಗರು ನನಗೆ ಬಾಸ್, ನೀನು ಕನ್ನಡದವನ ಅಂತ ಕೇಳಿದೆ. ಹೌದು ಅಂದ. ನೀನೇ ನನಗೆ ಬಾಸು, ನಿಮ್ಮ ಅಪ್ಪ ಅವ್ವ ನಿನಗೆ ಬಾಸು. ಈಗ ನಾನು ನಿಮ್ಮ ಅಪ್ಪ ಅವನಿಗೆ ಯಾವಾಗ ಬೈದೆ ಹೇಳಿ, ನಿಮ್ಮ ಬಾಸ್ ಬಗ್ಗೆ ಮಾತಾಡಿದೆ ಅಂದ್ರೆ ನಿನಗೆ ಬಾಸು ನಿಮ್ಮ ಅಪ್ಪ ಅವ್ವ ಆಗಬೇಕು, ನಿಮ್ಮ ಅಪ್ಪ ಅವನಿಗೆ ಯಾವಾಗಪ್ಪ ಬೈದೆ ನಾನು ಅಂತ ಕೇಳಿದೆ. ಇಲ್ಲ ಅಂದ. ಮತ್ತೆ ನಾನು ನಿಮ್ಮ ಅಪ್ಪ ಅಮ್ಮನಿಗೆ ಬೈದರೆ ಅವಾಗ ಮಾತ್ರ ನಿನಗೆ ನಿಮ್ಮ ಬಾಸಿಗೆ ಬೈದಂಗೆ, ನಿನಗೆ ನಿಜವಾಗ್ಲೂ ಅವರೇ ಬಾಸ್ ಆಗಬೇಕು. ಪೊಲೀಸವ್ರು ಕೇಳಿದ್ರು, ಪ್ರಥಮ್ ಈಗೇನು ಫರ್ದರ್ ಈಗ ಏನು ಮಾಡಬೇಕು ಅಂತ. ಸರ್ ನೀವು ವಿಚಾರಿಸಿ ಸರ್, ಕರೆದು ಇನ್ಮೇಲೆ ಹಿಂಗೆ ಆಗಬಾರ್ದು. ಪ್ರಥಮ್ ನಿಮ್ಮ ಫೋನ್ ಕೊಡ್ಬೋದಾ ಅಂದರು. ತಗೊಳ್ಳಿ ಸರ್, ನನಗೇನಿಲ್ಲ, ನಾನಂತೂ ಅಸಭ್ಯವಾಗಿ ಏನೂ ಕಳಿಸಿಲ್ಲ, ಯಾವ ಮೆಸೇಜ್ಗೂ ರಿಪ್ಲೈ ಮಾಡಿಲ್ಲ, ಕೊಡಿ ಸರ್ ತಗೊಳ್ಳಿ ಅಂತ ಕೊಟ್ಟೆ. ಚೆಕ್ ಮಾಡಿದ್ರು ಫೋನ್ನ. ಅದಾದಮೇಲೆ ಏನು ಹೇಳ್ತೀರಾ ಅಂದರು. ಪ್ರಥಮ್ ಯೂಶ್ವಲಿ ಬೇರೆಯವ್ರು ಯಾರೂ ಫೋನ್ ಮುಟ್ಟಕ್ಕೆ ಕೊಡಲ್ಲ, ನೀವೇನು ಸರ್ ನಂತರ ಅಂಥದ್ದು ಏನೂ ಇಲ್ಲ ತಗೊಳ್ಳಿ ಸರ್ ಅಂತ ಕೊಟ್ಟೆ. ಆಮೇಲೆ ಈಗ ಫರ್ದರ್ ಬರೋಂಥ ಕಾಲ್ಗಳಿಗೆ ಪ್ರಥಮ್ ನಾವು ಅರೆಸ್ಟ್ ಸರ್ ಬೇಡ ಸರ್, ಕರೆದು ವಾರ್ನ್ ಮಾಡಿ ಸರ್, ಹಾಗೆಲ್ಲ ಲೈಫ್ ಹಾಳಾಗೋಗುತ್ತವ್ರದ್ದು. ಈಗ ಆಲ್ರೆಡಿ ಕಲಾವಿದರಿಂದ ಒಂದಷ್ಟು ಕುಟುಂಬ ಹೋಗಿದೆ ಅಂತ ಮಾತಾಡ್ತಾರೆ, ಹಂಗೆ ಮಾಡಬೇಡಿ ಸರ್ ಅಂದೆ. ಪ್ರಥಮ್ ಅವ್ರದ್ದು ಎಕ್ಸ್ಟ್ರೀಮ್ ಆಗೋಗಿದೆ ನೋಡಿ ಏನು ಬೇಕೋ ನಾನು, ಬಟ್ ನಂದು ಈ ಥರ ಇಲ್ಲ, ನಾನು ಅದನ್ನ ಎನ್ಕರೇಜ್ ಮಾಡಲ್ಲ, ವಾರ್ನ್ ಮಾಡಿ ಕಳಿಸಿ ಅಂತ ಹೇಳಿದ್ದೀನಿ. ಗೊತ್ತಿಲ್ಲ ನೀವೇನಾರು ಅತಿಯಾಗಿ ಮಾಡ್ಕೊಂಡು ಹೋದರೆ ಯಾರ್ದೋ ಜೀವನ ನೀವೇ ಇಷ್ಟು ಹೇಳಿದ್ರು ಮಾಡ್ತಾ ಇದ್ದೀರ ಅಂದರೆ ಅದು ನಿಮ್ಮ ಅಧಿಕ ಪ್ರಸಂಗತನ ಆಗುತ್ತೆ. ಅಧಿಕ ಪ್ರಸಂಗತನಕ್ಕೆ ಕಾನೂನೇ ಉತ್ತರ ಕೊಡುತ್ತೆ. ಅಯ್ಯೋ ಯಾವ ಬುದ್ಧಿ ಕಲಿತಾರೋ ಇವರೆಲ್ಲ, ಜನಗಳ ಅಂಧಾಭಿಮಾನಿಗಳಿಗೆ ಹೇಳ್ತಾ ಇರೋದು, ಆಮೇಲೆ ನಮಗೆ ಅನ್ಬಿಟ್ಟ ಅಂತ ತಿರುಗಿಸ್ಬಿಡ್ತಾರೆ. ನಾನು ಅಂಧಾಭಿಮಾನಿಗಳಿಗೆ ಅಷ್ಟೇ ಹೇಳ್ತಾ ಇರೋದು.
ಇದು ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.